Shettihalli Rosary Church. Welcome back to my channel guys. ನಾನಿವತ್ತು ಈ ಶೆಟ್ಟಿಹಳ್ಳಿ ರೋಸರಿ ಚರ್ಚ್ನ ಹಿನ್ನೆಲೆ ಏನು, ಅದರ ಮಹತ್ವ ಏನು, ಇದರ ಎಲ್ಲ ವಿಷಯಗಳನ್ನು ತಿಳಿಸಲು ನಾನು ಮುಂದಾಗುತ್ತಿದ್ದೇನೆ. ದಯವಿಟ್ಟು ನೋಡಿ. ಹಾಸನ ಜಿಲ್ಲೆಯ ಶೆಟ್ಟಿಹಳ್ಳಿ ಗ್ರಾಮದಲ್ಲಿರುವ ಈ ಚರ್ಚನ್ನು ಕೆಲವರು ಭೂತಬಂಗಲೆಗೆ ಹೋಲಿಸುತ್ತಾರೆ. ಆದರೆ ನಿಜ ಹೇಳಬೇಕಂದ್ರೆ ಇದು ಭೂತಬಂಗಲೆ ಅಲ್ಲ. ಇದೊಂದು ಬ್ರಿಟಿಷ್ ಕಾಲದಲ್ಲಿ ನಿರ್ಮಿಸಲಾದ ಅದ್ಭುತ ವಾಸ್ತುಶಿಲ್ಪದ ಚರ್ಚ್. ಪ್ರತಿ ವರ್ಷ ಮಳೆಗಾಲದಲ್ಲಿ ನೀರಿನಲ್ಲಿ ಮುಳುಗುತ್ತದೆ. ಅದಕ್ಕೆ ಇದನ್ನು ಫ್ಲೋಟಿಂಗ್ ಚರ್ಚ್ ಎಂದು ಕರೆಯುತ್ತಾರೆ. 1960ರ ದಶಕದಲ್ಲಿ ಗೊರೂರು ಹೇಮಾವತಿ ಅಣೆಕಟ್ಟಿನ ನಿರ್ಮಾಣದ ಪರಿಣಾಮ ಸುತ್ತಲಿನ ಗ್ರಾಮಗಳು ಜಲಾವೃತವಾಗಿದ್ದು, ಚರ್ಚ್ ಕುಳಿತಿದ್ದ ಸ್ಥಳವೂ ಮುಂಗಾರು ಜಲದಿಂದ ಮುಳುಗಿಬಿಡುತ್ತದೆ. ಇದರ ವಾಸ್ತುಶಿಲ್ಪ ಮತ್ತು ನಿರ್ಮಾಣದ ವೈಶಿಷ್ಟ್ಯ ತಿಳಿಯೋಣ. ವಿದೇಶಿ ಗೋಥಿಕ್ ಶೈಲಿಯ ಗುಂಬಜ್, ಆರ್ಕ್ಸ್, ಉದ್ದದ ಕಿಟಕಿಗಳು ಮತ್ತು ನುಗ್ಗುವ ತೀಕ್ಷ್ಣ ಬಿಂದುಗಳು ಎಲ್ಲವೂ ನೋಡಲು ವಿಶೇಷ. ಕೆಲವು ಪ್ರಬಂಧಗಳು ಬೆಲ್ಜಿಯಂ ಗಾಜು, ಈಜಿಪ್ಟ್ ಜಿಪ್ಸಮ್, ಜಾಗ್ಗರಿ, ಮರಳಿನಂತಹ ಸ್ಥಳೀಯ ಉಪಕರಣಗಳು ಬಳಸಿರಬಹುದು ಎಂದು ಉಲ್ಲೇಖಿಸುತ್ತವೆ. ಜೂನ್ನಿಂದ ಅಕ್ಟೋಬರ್ ನೀರಿನ ಮಟ್ಟ ಹೆಚ್ಚಾಗಿರುವ ಚರ್ಚ್ ಭಾಗಶಃ ತುಂಬಿರುತ್ತದೆ. ದೋಣಿ ಕೊರಕಲ್ ಸವಾರಿ ಮಾಡಿ ಫೋಟೋ ತೆಗೆದುಕೊಳ್ಳಲು ಇದು ಅತ್ಯುತ್ತಮ. ಬೆಂಗಳೂರಿನಿಂದ ನಾವು 200 ಕಿಲೋಮೀಟರ್ ರೈಲು ಅಥವಾ ಬಸ್ ಸಂಪರ್ಕದಿಂದ ಹಾಸನದ ಶೆಟ್ಟಿಹಳ್ಳಿಯವರೆಗೆ ರಸ್ತೆ ಇರುವ ಸಂಪರ್ಕ ಮಾರ್ಗವನ್ನು ಬಳಸಬಹುದು. ನೀವು ಅಲ್ಲಿಗೆ ಹೋಗಬೇಕಾದರೆ ಜಲಸ್ಥಿತಿಗಳನ್ನು ಗಮನಿಸಬೇಕಾಗುತ್ತದೆ. ಜಲ ಸಹಾಯಕ್ಕಾಗಿ ಹೊಂದಾಣಿಕೆ ಮಾಡಿದ ದೋಣಿಗಳನ್ನು ಮಾತ್ರ ಬಳಸಿ. ಇದೊಂದು ಐತಿಹಾಸಿಕ ಸ್ಥಳವಾಗಿದ್ದು ಈ ಶಿಲ್ಪಗಳನ್ನು ಹಾನಿಗೊಳಿಸುವಂತಹ ವರ್ತನೆಗಳನ್ನು ಮಾಡಬೇಡಿ. ಕೆಲವರು ಈ ಚರ್ಚ್ನ ಬಗ್ಗೆ ಇದೊಂದು ಹಾಂಟೆಡ್ ಪ್ಲೇಸ್ ಎಂದು ತಿಳಿಸುತ್ತಿದ್ದಾರೆ. ಆದರೆ ಇದು ಹಾಂಟೆಡ್ ಅಲ್ಲ, ಇದೊಂದು ಐತಿಹಾಸಿಕ ಸ್ಥಳ. ದಯವಿಟ್ಟು ಅದಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.